2ರಂದು ಮುದ್ದೇಬಿಹಾಳಕ್ಕೆ ಆಗಮಿಸುತ್ತಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ವಿವಿಧ ದಲಿತ ಪರ, ರೈತಪರ ಸಂಘಟನಾಕಾರರು ತಿಳಿಸಿದ್ದಾರೆ. ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದಲಿತ ಮುಖಂಡ ಹರೀಶ್ ನಾಟಿಕಾರ್, ಮುದ್ದೇಬಿಹಾಳ್, ನಾಲ್ತ್ವಾಡ್ ಹಾಗೂ ತಾಳಿಕೋಟ್ನಲ್ಲಿ ಅಂಬೇಡ್ಕರ್ ಮೂರ್ತಿ ಕಾಮಗಾರಿ ಅಪೂರ್ಣಗೊಂಡಿದ್ದು, ಇದು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತಾಗಿದೆ. ಹಿಂದಿನ ಸರ್ಕಾರ ಅಂಬೇಡ್ಕರ್ ಮೂರ್ತಿಗೆ ಕಾಮಗಾರಿಗೆ ಅನುದಾನ ನೀಡಿದ್ದು, ಇನ್ನು ಅಲ್ಪ ಸ್ವಲ್ಪ ಕಾಮಗಾರಿ ಉಳಿದಿದ್ದು, ಇನ್ನು ಈ ಸರ್ಕಾರ ಬಂದ ಮೇಲೆ ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ. ಕೂಡಲೇ ಈ ಕ್ಷೇತ್ರದ ಶಾಸಕರು ಮುದ್ದೇಬಿಹಾಳ್, ನಾಲ್ತ್ವಾಡ್, ತಾಳಿಕೋಟ್ನಲ್ಲಿನ ಅಂಬೇಡ್ಕರ್ ಮೂರ್ತಿಗಳ ಕಾಮಗಾರಿಗಳು ಪೂರ್ಣಗೊಳಿಸಬೇಕು. ಇಲ್ಲದಿದ್ದರೆ ಫೆಬ್ರವರಿ 2ರಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಬಾವುಟ ತೋರಿಸುವುದಾಗಿ ಹೇಳಿದರು.
ನಾವು ಮನವಿ ಮಾಡಿಕೊಂಡಿದ್ದಾಗಿದೆ. ಇದಕ್ಕೆ ಯಾರೂ ರಾಜಕಾರಣಿಗಳಾಯ್ತು, ಸ್ಥಳೀಯ ಶಾಸಕರು ಕೂಡ ಹೋಗಡದೆ ಇದ್ದದ್ದಕ್ಕಾಗಿ ನಾವು ನಾಳೆ 2ನೇ ತಾರೀಕಿನಂದು ಕಪ್ಪು ಬಾವುಟ ಪ್ರದರ್ಶನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅನ್ನುವಂಥ ಮಾತನ್ನು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೂ 2-3 ದಿವಸ ಟೈಮ್ ಇದೆ. ನಾವು ಮಾಡಬಾರ್ದು ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಾಲತ್ವಾಡ ಹಾಗೂ ಮುದ್ದೇಬಿಹಾಳ ಹಾಗೂ ತಾಳಿಕೋಟಿ, ಮುದ್ದೇಬಿಹಾಳ ಮತಕ್ಷೇತ್ರದ ಬರ್ತಕ್ಕಂಥ 4 ಮೂರ್ತಿಗಳು, ಬಸವೇಶ್ವರ ಮೂರ್ತಿ, ಶಿವಾಜಿ ಮೂರ್ತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಸುಮಾರು 1 ವರ್ಷಗಳು ಗತಿಸಿದರೂ ಕೂಡ ಇವತ್ತು ಯಾವುದೇ ಇವತ್ತ ಶಂಕುಸ್ಥಾಪನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸುಮಾರು 1 ಕೋಟಿ 25 ಲಕ್ಷ ರೂಪಾಯಿ ಶಂಕುಸ್ಥಾಪನೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ಹೇಳಿಕೆ ಇವರು ನೈತಿಕತೆ ಇಲ್ಲ. ಯಾಕಂತ ಕೇಳಿದರೆ ಇವತ್ತಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಮಾಡ್ತಾ ಇದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ತಾರ, ಬಸವಣ್ಣನ ಹೆಸರು ಹೇಳ್ತಾರ. ನಾಚಿಕೆ ಬರ್ಬೇಕು ಇವತ್ತು ರಾಜಕಾರಣಿಗಳಿಗೆ.
ಇನ್ನು ಬಸವರಾಜ್ ಸಿದ್ದಾಪುರ ಅವರು ಮಾತನಾಡಿ, ಈಗಾಗಲೇ ಪಿಎಲ್ಡಿ ಬ್ಯಾಂಕ್ ಅವ್ಯವಹಾರ ವಿಚಾರವಾಗಿ 2 ಹಂತದ ಹೋರಾಟಗಳನ್ನು ಮಾಡಿದ್ದೇವೆ. ಆದರೂ ಇನ್ನುವರೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಜೊತೆಗೆ ಕಳೆದ 1 ವರ್ಷ ಆದರೂ ಅಂಬೇಡ್ಕರ್ ಮೂರ್ತಿ ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ. ಹಾಗಾಗಿ ಸ್ಥಳೀಯ ಶಾಸಕರು ಇದರಲ್ಲಿಯೂ ರಾಜಕೀಯ ಮಾಡಬೇಡಿ, ಕೂಡಲೇ ಅಂಬೇಡ್ಕರ್ ಮೂರ್ತಿ ಕಾಮಗಾರಿ ಪೂರ್ಣಗೊಳಿಸಿ, ಇಲ್ಲದಿದ್ದರೆ ಸಿಎಂ ಅವರಿಗೆ ಕಪ್ಪು ಬಾವುಟ ತೋರಿಸಲು ಕೂಡ ಹಿಂಜರಿಯುವುದಿಲ್ಲ ಅಂತ ಎಚ್ಚರಿಸಿದರು.
ನಾಲ್ತೋಡ್, ಮುದ್ದೇಬಿಹಾಳ್ ಮತ್ತು ತಾಳಿಕೋಟಿ ಅಂದ್ರೆ ವಿವಿಧ ಅಲ್ಲೇನು ಮೂರ್ತಿಗಳು ಇವತ್ತು ಇನ್ನೂವರೆಗೆ ಅದು ಯಾವುದೂ ಕಾಮಗಾರಿ ಪೂರ್ಣಗೊಂಡಿಲ್ಲ, ಅದು ಅಪೂರ್ಣಗೊಂಡದ. ಸ್ಥಳೀಯ ಶಾಸಕರು ನಾನೇ ನೇರವಾಗಿ ಫೋನಲ್ಲಿ ಮಾತಾಡಿದ್ದೀನಿ ವಿಷಯ ಕುರಿತು. ಹಿಂಗಾಗಿದೆ ಸರ್ ಅಂತ ಹೇಳಿದಾಗ ಸ್ಥಳೀಯ ಶಾಸಕರು ಹೇಳಿದ್ರು, ಹಿಂದಿನ ಶಾಸಕರು ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತ. ನೋಡಿ ಸ್ವಾಮಿ, ನಾವು ರಾಜಕೀಯ ಅವಶ್ಯಕತೆ ಇಲ್ಲ. ನಾವು ಸಂಘಟನೆ ಕೇಳಿದ್ರು ಮನವಿ ಹತ್ರ ಏನ್ ಕೇಳ್ತೀವಪ್ಪ ಅಂತಂದ್ರ, ಈಗಾಗಲೇ ಬೇರೆ ತಾಲೂಕು ನಮಗೆ ಬೇಕತ್ತಾರ ಏನಂತ, ಅಂಬೇಡ್ಕರ್ ಮೂರ್ತಿ ಕಾಮಗಾರಿ ಅಪೂರ್ಣಗೊಂಡದ, ನೀವ್ ಏನ್ ಮಾಡಕತ್ರಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ದಲಿತ ಪರ ಸಂಘಟನೆ ಅಂತ ತಿಳ್ಕೊಂಡು ನಮಗೆ ಬೇಕತ್ತಾರ. ಚೀಮಾರಿ ಹಾಕುವಂತ ಪರಿಸ್ಥಿತಿ ಎಲ್ಲಾ ತಾಲೂಕು ನಮ್ಗೆ ಹಾಕಾಕತ್ತಾರ. ಅದಕ್ಕೆ ನಾನು ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್ತಾ ಇದ್ದೇನೆ, ನಾಳೆ ಬರ್ತಕ್ಕಂಥ 2ನೇ ತಾರೀಕು ಏನೇ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಕಪ್ಪ ಬಾವುಟ ಹಾರಿಸಿದ್ರಲ್ಲಿ ನಮ್ಮದು ಯಾವುದೂ ಸಂದೇಹವಿಲ್ಲ.
ನಮ್ಮನ್ನ ಅರೆಸ್ಟ್ ಮಾಡ್ತಿದ್ರು ಮಾಡಿ, ನಾವು ಪ್ರಾಣ ಕೊಟ್ಟಾದ್ರೂ ಕೂಡ ನ್ಯಾಯ ಪಡೆದೇ ಪಡಿತಾವಂತಕ್ಕಂಥದ್ದನ್ನ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.
ಇದೇ ವೇಳೆ ಪ್ರಕಾಶ್ ಹಾದಿಮನಿ, ಬಸವರಾಜ್ ವಣಕ್ಯಾಳ್, ರುದ್ರಗೌಡ ಬಿರಾದಾರ್, ಬಸವರಾಜ್ ಸಿದ್ದಾಪುರ್, ಹರೀಶ್ ನಾಟಿಕರ್, ಯಲ್ಲಪ್ಪ ಹಂಡ್ರಗಲ್, ವಾಯಲ್ ಬಿರಾದಾರ್, ಸಿದ್ದನಗೌಡ ಪಾಟೀಲ್, ಸಂಗಣ್ಣ ಬಾಗೇವಾಡಿ ಸೇರಿದಂತೆ ಇತರರು ಹಾಜರಿದ್ದರು.